ಒಕ್ಕಲಿಗ ಸಮುದಾಯ ಪತ್ತಿನ ಸಹಕಾರ ಸಂಘ ಪುತ್ತೂರು ದಕ್ಷಿಣ ಕನ್ನಡ ಮಾತೃ ಸಂಸ್ಥೆ ಒಕ್ಕಲಿಗ ಗೌಡ ಸೇವಾ ಸಂಘ ರಿಜಿಸ್ಟರ್ ಪುತ್ತೂರು, ಪ್ರಧಾನ ಕಚೇರಿ ಮಣಾಯಿ ಆರ್ಚ್, ಎಪಿಎಂಸಿ ರಸ್ತೆ, ಪುತ್ತೂರು. ಇದರ ನೆಲ್ಯಾಡಿ ಶಾಖೆಯ ದಶಮಾನೋತ್ಸವ ಸಂಭ್ರಮ.
ಎಲ್ರಿಗೂ ನಮಸ್ಕಾರ. ನಾನು ಚಿದಾನಂದ ಬೈಲಾಡಿ ಅಂತ ಒಕ್ಕಲಿಗ ಸಮುದಾಯ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷನಾಗಿದ್ದೇನೆ. 2002ರಲ್ಲಿ ಒಕ್ಕಲಿಗ ಸಮುದಾಯ ಪತ್ತಿನ ಸಹಕಾರ ಸಂಘ ಪ್ರಾರಂಭಗೊಂಡು ಇದೀಗ ಸುಮಾರು 22 ವರ್ಷ ಕಳೆದಿದೆ. ಈ ಅವಧಿಯಲ್ಲಿ ಸುಮಾರು 9 ಶಾಖೆಗಳನ್ನು ಮಾಡಿಕೊಂಡು ಒಟ್ಟಾಗಿ 542 ಕೋಟಿ ವ್ಯವಹಾರವನ್ನು ಮಾಡಿಕೊಂಡು ಕಳೆದ ವರ್ಷ ಸುಮಾರು 1.5 ಕೋಟಿಯಷ್ಟು ಲಾಭವನ್ನು ಪಡ್ಕೊಂಡಿದೆ. ಈ ಹಂತದಲ್ಲಿ 2014ರಲ್ಲಿ ನೆಲ್ಯಾಡಿ ಶಾಖೆಯನ್ನು ಪ್ರಾರಂಭಗೊಂಡು ಇದೀಗ 10ನೇ ವರ್ಷಕ್ಕೆ ಮುಟ್ಟಿದ್ದೇವೆ. ಈ ವರ್ಷ 10ನೇ ವರ್ಷವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು ಅಂತ ನಾಡಿದ್ದು 8ನೇ ತಾರೀಕಿಗೆ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಈ ಹಂತದಲ್ಲಿ ನೆಲ್ಯಾಡಿ ಶಾಖೆಯ ವ್ಯವಹಾರ ಉತ್ತಮವಾಗಿ ನಡೀತಾ ಇದ್ದು ಸುಮಾರು 47 ಕೋಟಿಯಷ್ಟು ವ್ಯವಹಾರ ನೆಲ್ಯಾಡಿ ಶಾಖೆಯಲ್ಲಿ ಆಗಿದೆ. 10 ಕೋಟಿ 11 ಲಕ್ಷದಷ್ಟು ಡೆಪಾಸಿಟನ್ನು ಪಡ್ಕೊಂಡು ಸುಮಾರು 10 ಕೋಟಿ 85 ಲಕ್ಷದಷ್ಟು ಸಾಲವನ್ನು ನೆಲ್ಯಾಡಿ ಶಾಖೆಯಿಂದ ನೀಡಿದ್ದು, 22-23ರಲ್ಲಿ 98.51% ರಿಕವರಿಯನ್ನು ಮಾಡುವ ಮೂಲಕ ಉತ್ತಮ ವ್ಯವಹಾರವಾಗಿ ಸಂಸ್ಥೆಯಾಗಿ ಮೂಡಿಬಂದಿದೆ. ಶಾಖೆ ದಶಮಾನೋತ್ಸವ ನಾಡಿದ್ದು 8ನೇ ತಾರೀಕಿಗೆ ನಡೆಯಲಿಕ್ಕಿದೆ. ಈ ಕಾರ್ಯಕ್ರಮದಲ್ಲಿ ಉತ್ತಮ ಗ್ರಾಹಕರಿಗೆ, ಉತ್ತಮ ವ್ಯವಹಾರ ಮಾಡಿದವರಿಗೆ, ಪ್ರಥಮ ಠೇವಣಿಯನ್ನಿಟ್ಟವರಿಗೆ, ಪ್ರಥಮ ವ್ಯವಹಾರವನ್ನು ಪ್ರಾರಂಭಿಸಿದವರಿಗೆಲ್ಲ ಗೌರವವನ್ನು ಕೊಡುವಂಥ ಕೆಲಸ ಕಾರ್ಯಗಳು ನಡೀತಾ ಇದೆ. ಪ್ರತಿ ಶಾಖೆಯಲ್ಲಿ ಕೂಡ ಅದರದೇ ಆದ ಸಲಹಾ ಸಮಿತಿಗಳು ಇದ್ದು ಸುಮಾರು 7-8 ಮಂದಿಗಳು ಈ ಸಲಹಾ ಸಮಿತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನೆಲ್ಯಾಡಿ ಶಾಖೆಯಲ್ಲಿ ಕೂಡ ಸುಮಾರು 8 ಮಂದಿ ಸಲಹಾ ಸಮಿತಿಯಲ್ಲಿ ಇದ್ದು ಆ ಸಂಸ್ಥೆಯ ಅಭಿವೃದ್ಧಿಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಅದರ ಯಶಸ್ಸಿಗೆ ಕಾರಣಕರ್ತರಾಗಿದ್ದಾರೆ ಅಂತ ಹೇಳಲಿಕ್ಕೆ ಸಂತೋಷ ಆಗ್ತಾಯಿದೆ. ಈ ಅವಧಿಯಲ್ಲಿ ಶಾಖೆಗೆ ಸಂಬಂಧಪಟ್ಟ ಎಲ್ಲರನ್ನ, ಆಡಳಿತ ಮಂಡಳಿಯ ಸದಸ್ಯರನ್ನು ಮತ್ತು ಸಲಹಾ ಸಮಿತಿಯ ಸದಸ್ಯರನ್ನು ಮತ್ತು ಸಿಬ್ಬಂದಿ ವರ್ಗದವರನ್ನು ಅಭಿನಂದಿಸಲಿಕ್ಕೆ ನಾನು ಇಷ್ಟಪಡ್ತೇನೆ. ಉತ್ತಮ ವ್ಯವಹಾರ ಮಾಡಿಕೊಂಡು ಬಂದಿದೆ, ಮುಂದೆಯೂ ಕೂಡ ಉತ್ತಮ ವ್ಯವಹಾರ ಮಾಡಿಕೊಂಡು ಬರಲಿ. ಮುಂದಕ್ಕೆ ನಾವು 10ನೇ ಶಾಖೆಯಾಗಿ ವಿಟ್ಲದಲ್ಲಿ ಬರುವ ಜುಲೈ 13ನೇ ತಾರೀಕಿಗೆ ಕೂಡ ಪ್ರಾರಂಭ ಮಾಡಲಿಕ್ಕಿದೆ. ಎಲ್ಲ ಕಾರ್ಯಕ್ರಮಗಳಿಗೆ ನಮ್ಮ ಸದಸ್ಯ ಬಾಂಧವರ ತುಂಬ ಹೃದಯದ ಸಹಕಾರಕ್ಕೆ ನಾವು ಚಿರಋಣಿಗಳಾಗಿದ್ದೇವೆ ಎಂದು ಈ ಮೂಲಕ ಹೇಳಲಿಕ್ಕೆ ನಾನು ಬಯಸ್ತೇನೆ. ನಮಸ್ಕಾರ.
ನಮಸ್ತೆ, ನನ್ನ ಹೆಸರು ನಾಗೇಶ್ ನಲಿಯಾರ್ ಅಂತ. 2014ರಲ್ಲಿ ನೆಲ್ಯಾಡಿ ಸಹಕಾರ ಸಂಘ ಒಕ್ಕಲಿಗ ಪತ್ತಿನ ಸಹಕಾರ ಸಂಘ ಪ್ರಾರಂಭವಾಯಿತು ಜೂನ್ 8ಕ್ಕೆ. ಆಗ ಒಕ್ಕಲಿಗ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷರಾಗಿ ಜಗನ್ನಾಥ್ ಬೊಮ್ಮೇಟಿಯವರ ನೇತೃತ್ವದಲ್ಲಿ ನಾವು ಸಭೆಯನ್ನು ಕರೆದು ಪ್ರಪ್ರಥಮವಾಗಿ ನೆಲ್ಯಾಡಿಯಲ್ಲಿ ಒಂದು ಶಾಖೆ ಮಾಡುವಂತಹ ಒಂದು ಇರಾದೆ ಇದೆ, ನಾವು ಮಾಡುವ ಒಂದು ನೇತೃತ್ವದಲ್ಲಿ ಹೊರಟು. ಆಗ ನಮ್ಮ ದಿವಂಗತ ಹೊನ್ನಪ್ಪಗೌಡ ಪಟ್ಟೆ ಇವರ ಮಾರ್ಗದರ್ಶನದೊಂದಿಗೆ ಜಗನ್ನಾಥ ಬೊಮ್ಮೆಟ್ಟಿ ಮತ್ತು ಅವರ ನಿರ್ದೇಶಕರ ತಂಡದೊಂದಿಗೆ ನಾವು ನೆಲ್ಯಾಡಿ ಶಾಖೆಯನ್ನು ಪ್ರಾರಂಭ ಮಾಡಿದೆವು. ನಾವು ಸುಮಾರು 12 ಲಕ್ಷ ಶೇರ್ ಬಂಡವಾಳದೊಂದಿಗೆ ಪ್ರಾರಂಭವಾದ ಈ ಒಕ್ಕಲಿಗ ಪತ್ತಿನ ಸಹಕಾರ ಸಂಘ ನಾನು ಈ ಒಕ್ಕಲಿಗ ಪತ್ತಿನ ಸಹಕಾರ ಸಂಘದಲ್ಲಿ ನಿರ್ದೇಶಕನಾಗಿ ಸುಮಾರು 7 ವರ್ಷ ಈ ಸಂಘದ ಒಕ್ಕಲಿಗ ಪತ್ತಿನ ಸಹಕಾರ ಸಂಘದಲ್ಲಿ ನಿರ್ದೇಶಕನಾಗಿ ಕಾರ್ಯನಿರ್ವಹಿಸಿದೆ. ನಂತರ ಉತ್ತಮ ಒಂದು ನಮ್ಮ ಕಾರ್ಯನಿರ್ವಹಣಾ ಅಧಿಕಾರಿಯಾದಂತಹ ಹೊನ್ನಪ್ಪಗೌಡರ ಆ ಮಾರ್ಗದರ್ಶನದ ಒಂದಿಗೆ ಸಂಘವು ನಮ್ಮ ಶಿವಪ್ರಸಾದ್ ಮ್ಯಾನೇಜರ್ ಮತ್ತು ತೇಜಸ್ವಿನಿ ಹಾಗೂ ಅಜಿತ್ ಅವರ ಕಾರ್ಯವೈಖರಿಯೊಂದಿಗೆ ಈ ಸಂಘವು ಒಕ್ಕಲಿಗ ಪತ್ತಿನ ಸಹಕಾರ ಸಂಘ ಉತ್ತಮ ಲಾಭಾಂಶದಲ್ಲಿ ಮುಂದೆ ನಡೀತಾ ಬಂತು. ಈ ಸಂಘದ ಸಲಹಾ ಸಮಿತಿ ಹೀಗೆ ಆಯ್ಕೆ ಮಾಡುವಂಥ ಒಂದು ಪದ್ಧತಿ ನಮ್ಮ ಈ ಒಕ್ಕಲಿಗ ಸಹಕಾರ ಸಂಘದಲ್ಲಿದೆ. ಅಂತೆಯೇ ನಮ್ಮ ಈ ಸಂಘದಲ್ಲಿ ರಾಧಾಕೃಷ್ಣ ಕೆರ್ನಡ್ಕ ಮತ್ತು ಸುಂದರಗೌಡ ತ್ರಿಜಾಲು, ನೋಣಯ್ಯಗೌಡ ಡೆಬ್ಬೇಲಿ ಮತ್ತು ಸುಪ್ರೀತಾ ರವಿಚಂದ್ರ ಅವರೆಲ್ಲ ಮತ್ತು ನಮ್ಮ ಶಿರಾಡಿ ಡೊಂಬಯ್ಯಗೌಡ, ಅವರ ಸಲಹಾ ಸಮಿತಿಯವರ ಒಂದಿಗೆ ಮತ್ತು ನಮ್ಮ ದಿವಂಗತ ಇವರು ಲೀಲಾವತಿ ಅವರ ನೇತೃತ್ವದೊಂದಿಗೆ ನಮ್ಮ ಉತ್ತಮ ರೀತಿಯಲ್ಲಿ ನಡೆಯಿತು. ಪ್ರಾರಂಭದಲ್ಲಿ ಇದಕ್ಕೆ ಸಹಕಾರ ಮಾಡಿದವರು ಅಂತ ಹೇಳಿದರೆ ನೋನಯ್ಯಗೌಡ ಡೆಬ್ಬೇಲಿ, ರವಿಚಂದ್ರ ಹೊಸೋಕ್ಲು ಮತ್ತು ಸುಂದರಗೌಡ ಅತ್ರಿಜಾಲು, ರಾಧಾಕೃಷ್ಣ ಕೆರ್ನಾಟಕ ಮತ್ತು ನಮ್ಮ ಶಿರಾಡಿಯ ದಿವಾಕರಗೌಡ ಶಿರಾಡಿ ಮತ್ತು ಮಂಜುನಾಥಗೌಡ ಕೈಕುರೆ ಇವರ ಒಂದು ಉತ್ತಮ ನಮಗೆ ಸಹಕಾರ ಇದ್ದು ಮತ್ತು ನಮ್ಮ ಈ ಹತ್ತಿರದ ಎಲ್ಲ ಗ್ರಾಹಕರ ಉತ್ತಮ ನಮಗೆ ಉತ್ತಮ ರೀತಿಯಲ್ಲಿ ಸಹಕಾರ ಇತ್ತು. ಆದ ಕಾರಣ ನಮ್ಮ ನೆಲ್ಯಾಡಿ ಬ್ಯಾಂಕ್, ನೆಲ್ಯಾಡಿ ಒಕ್ಕಲಿಗ ಪತ್ತಿನ ಸಹಕಾರ ಸಂಘ ಉತ್ತಮ ರೀತಿಯಲ್ಲಿ ನಡೀತಾ ನಡೀತಾ ಬಂದಿದೆ. ಸ್ಥಳೀಯ ಗ್ರಾಹಕರು ಮತ್ತು ಎಲ್ಲ ಈ ಅಂಗಡಿ ಮಾಲಕರ ಈ ಪಿಗ್ಮಿಯಲ್ಲಿ ಆಗಲಿ ಎಲ್ಲ ರೀತಿಯಲ್ಲಿ ನಮಗೆ ಹಣಕಾಸಿನಕ್ಕೆ ಯಾವುದೇ ರೀತಿಯ ಒಂದು ತೊಂದರೆ ಬರದ ಹಾಗೆ ನಮಗೆ ಉತ್ತಮ ಸಹಕಾರವನ್ನು ಕೊಟ್ಟಿದ್ದಾರೆ. ಮತ್ತು ನಮ್ಮ ಸಾಲಗಾರರು ಸಹ ಹಾಗೆ ಕ್ಲಪ್ತ ಸಮಯಕ್ಕೆ ಸಾಲವನ್ನು ಕಟ್ಟಿ ನಮ್ಮ ಈ ಬ್ಯಾಂಕಿನ ಅಭಿವೃದ್ಧಿಗೆ ಉತ್ತಮ ಸಹಕಾರವನ್ನು ಸಹ ಈ ಗ್ರಾಹಕರು ನಮಗೆ ಕೊಟ್ಟಿದ್ದಾರೆ. ನಾಡಿದಿನ ದಿನದಲ್ಲಿ ಅವರನ್ನೆಲ್ಲ ಗುರುತಿಸುವಂಥ ಒಂದು ಕಾರ್ಯಕ್ರಮವು ನಡೆಯುತ್ತದೆ.
ನಮಸ್ಕಾರ, ನಾನು ರಾಧಾಕೃಷ್ಣ ಕೆರ್ನಡ್ಕ ಇಚಿಲಂಪಾಡಿ ಅಂತ. ನಾನು ಈ ಒಂದು ಸಂಸ್ಥೆಯಲ್ಲಿ ಕಳೆದ 10 ವರ್ಷಗಳಿಂದ ಸಲಹಾ ಸಮಿತಿಯ ಸದಸ್ಯರಾಗಿದ್ದೇನೆ. 2002ರಲ್ಲಿ ಮಾತೃ ಸಂಘ ನಮ್ಮದು ಒಕ್ಕಲಿಗ ಪತ್ತಿನ ಸಹಕಾರಿ ಸಂಘ ಪುತ್ತೂರಲ್ಲಿ ಆರಂಭ ಆದ ಮೇಲೆ ನಾಲ್ಕನೇ ಶಾಖೆಯಾಗಿ 2014ರಲ್ಲಿ ನೆಲ್ಯಾಡಿಯಲ್ಲಿ ಈ ಒಂದು ಶಾಖೆ ಆರಂಭ ಆಯಿತು. ಅಂದಿನ ಅಧ್ಯಕ್ಷರು ಶ್ರೀಯುತ ದಿವಂಗತ ಜಗನ್ನಾಥ ಬೊಮ್ಮೇಟಿ, ಹಾಗೆ ಅಂದಿನ ಮ್ಯಾನೇಜರ್ ಆಗಿದ್ದಂಥ ಶ್ರೀಯುತ ಹೊನ್ನಪ್ಪ ಗೌಡ ಇವರ ಒಂದು ನೇತೃತ್ವದಲ್ಲಿ, ಹಾಗೆ ನಮಗೆ ಪೂರ್ತಿ ಸಹಕಾರ ಕೊಟ್ಟವರಂದರೆ ಮೋಹನ್ ಗೌಡ ಇಡ್ಯಡ್ಕ. ಆ ಸಂದರ್ಭದಲ್ಲಿ ಇಲ್ಲಿ ಶಾಖೆಯ ಅಧ್ಯಕ್ಷರಾಗಿದ್ದಂಥ ಚಂದ್ರಶೇಖರ ಬ್ರಂತೋಡು ಮತ್ತು ನಾವು ಇಲ್ಲಿಯ ಸ್ಥಳೀಯರು ನಾಗೇಶಣ್ಣ, ನಾವೆಲ್ಲ ಒಂದು ಟೀಮು ಸೇರಿಕೊಂಡು ನಮ್ಮಲ್ಲಿ ನಮ್ಮ ಪುತ್ತೂರಿನವರು ಹೇಳಿದರು, ಇಲ್ಲೊಂದು ಶಾಖೆ ನಾವು ಮಾಡಬೇಕು ಅಂತ. ಹಾಗೆ ತುಂಬ ಮುತುವರ್ಜಿಯಿಂದ ಹಾಗೆ ನಾವು ನಾಗೇಶಣ್ಣಳಿಯವರು ನಮ್ಮ ನೇತೃತ್ವದಲ್ಲಿ, ನಾನು, ಸುಂದರಗೌಡ ಅತ್ರಿಜಾಲು, ನೋಣೇಗೌಡ, ರವಿಚಂದ್ರ ನಾವೆಲ್ಲ ಸೇರಿ ಒಂದು ಇಲ್ಲಿ ಒಂದು ಸಭೆಯನ್ನು ಮಾಡಿ ಅಂದಿನ ಕಾಲದಲ್ಲಿ 2014ರಲ್ಲಿ ಜೂನ್ 8ರಲ್ಲಿ ನಾವು ಈ ಶಾಖೆಯನ್ನು ಇಲ್ಲಿ ಆರಂಭ ಮಾಡಿದ್ದೇವೆ. ಕಳೆದ 10 ವರ್ಷಗಳಿಂದ ಈ ಒಂದು ಆರಂಭದಲ್ಲಿ ಬೆತೆಲ್ ಕಾಂಪ್ಲೆಕ್ಸ್ ಅಂತೇಳಿ ಆ ಕಡೆ ನಾವು ಇದನ್ನು ಈ ಶಾಖೆಯನ್ನು ಆರಂಭ ಮಾಡಿದ್ದೇವೆ. ಆಮೇಲೆ ಇದೇ ಶಾಖೆ ಇದೇ ಕಟ್ಟಡಕ್ಕೆ ಕಳೆದ 4 ವರ್ಷ ಮುಂದೆ ಈ ಕಟ್ಟಡಕ್ಕೆ ನಾವು ಬಂದಿದ್ದೇವೆ. ಕಳೆದ 10 ವರ್ಷಗಳಲ್ಲಿ ಸಾಕಷ್ಟು ಒಂದು ಅಭಿವೃದ್ಧಿಯನ್ನು ಹೊಂದಿದೆ ಈ ಶಾಖೆ. ನಮ್ಮ ನಿರೀಕ್ಷೆಗಿಂತಲೂ ಜಾಸ್ತಿ ಅಭಿವೃದ್ಧಿಯನ್ನು ಹೊಂದಿದೆ. ಆ ರೀತಿಯಲ್ಲಿ ನಾವು ಈ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡೋದಕ್ಕೆ ನಮಗೆ ತುಂಬ ಒಂದು ಸಂತೋಷ ಇದೆ, ತೃಪ್ತಿ ಇದೆ. ಈಗ ಈ ವರ್ಷ ವಿಶೇಷ ಏನಂದರೆ 10ನೇ ವರ್ಷ. ಈ 10ನೇ ವರ್ಷದಲ್ಲಿ ಈ ಶಾಖೆ ಏನೆಲ್ಲ ಅಭಿವೃದ್ಧಿ ಹೊಂದಿದೆ, ಸಮಾಜಕ್ಕೆ ಏನೆಲ್ಲ ಕೊಡುಗೆಯನ್ನು ಕೊಟ್ಟಿದೆ, ಹಾಗೆ ಸಮಾಜದಿಂದ ನಾವು ಏನೆಲ್ಲ ನಾವು ಅವರಿಂದ ಏನು ಪ್ರತಿಕ್ರಿಯೆಯನ್ನು ಉಪಯೋಗಿಸಿಕೊಂಡಿದ್ದೇವೆ, ಪಡ್ಕೊಂಡಿದ್ದೇವೆ ಎಂಬ ಒಂದು ವಿಚಾರವನ್ನು ತಿಳಿಸಲಿಕ್ಕೆ ಬೇಕಾಗಿ ಈ ವರ್ಷ 10ನೇ ವರ್ಷದ ದಶಮಾನೋತ್ಸವವನ್ನು ತುಂಬ ಸಂಭ್ರಮದಿಂದ ಮಾಡಬೇಕಂತ ನಮ್ಮದೊಂದು ಉದ್ದೇಶ ಇದೆ. ಈಗಿನ ನಮ್ಮ ಶಾಖೆಯ ಅಧ್ಯಕ್ಷರಾದಂಥ ಶ್ರೀಯುತ ಪ್ರವೀಣ್ ಕುಂಟ್ಯಾನ, ಹಾಗೆ ಉಪಾಧ್ಯಕ್ಷರಾದಂಥ ಶ್ರೀಮತಿ ಸುಪ್ರೀತಾ ಎಚ್, ಇವರೆಲ್ಲ ನಾವೆಲ್ಲ ಈಗಿರುವಂಥ ಎಲ್ಲ ಸೇರಿಕೊಂಡು ಒಂದು ಒಳ್ಳೆಯ ಒಂದು ಕಾರ್ಯಕ್ರಮವನ್ನು ಕೊಡಬೇಕು. ಮತ್ತು ಈ ಶಾಖೆಗೂ ಕೂಡ ಬಂದಂಥ ಹೆಸರು ಏನು ನಮಗೆ ಬಂದಿದೆ, ಹೆಸರು ಬಂದಿದೆ, ಅದು ಸಮಾಜಕ್ಕೆ ತಿಳಿಸುವಂಥ ಒಂದು ಉದ್ದೇಶಕ್ಕಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆದ್ದರಿಂದ ನಾವು ಇಷ್ಟೇ ಹೇಳೋದು, ನಾವು ಸಾಕಷ್ಟು ಆಮಂತ್ರಣವನ್ನು ಈ ಕಾರ್ಯಕ್ರಮಕ್ಕೆ ಕೊಟ್ಟಿದ್ದೇವೆ. ಎಲ್ಲರೂ ನಮ್ಮ ಆಮಂತ್ರಣವನ್ನು ಎಲ್ಲ ಸ್ವೀಕರಿಸಿಕೊಂಡು ನಾಳೆ ದಿನ 8 ತಾರೀಕಿಗೆ ನಡೆಯುವಂತಹ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಬೇಕು ಅಂತ ಕೇಳಿಕೊಂಡು ನಮ್ಮದೊಂದು ವಿನಂತಿ. ಇಷ್ಟೆಲ್ಲ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ನಮಸ್ಕಾರ, ನಾನು ಸುರೇಶ್ ಪಡಿಪಣ್ಣ ಅಂತ. ಕಳೆದ 2 ವರ್ಷದಿಂದ ಈ ಒಂದು ಒಕ್ಕಲಿಗ ಪತ್ತಿನ ಸಮುದಾಯ ಬ್ಯಾಂಕಿನಲ್ಲಿ ಸಲಹಾ ಸಮಿತಿಯಲ್ಲಿ ಸದಸ್ಯನಾಗಿದ್ದೇನೆ. ಶ್ರೀಯುತ ಪ್ರವೀಣ್ ಕುಂಟ್ಯಾನ ಇವರ ನೇತೃತ್ವದಲ್ಲಿ ನಾವು ಅಧ್ಯಕ್ಷತೆಯಲ್ಲಿ ನಾವೊಂದು 12 ಜನರ ಸಲಹಾ ಸಮಿತಿ ಇದೆ, ಅದರಲ್ಲಿ ನಾನು ಒಬ್ಬ ಸದಸ್ಯ. ವಿಶೇಷವಾಗಿ 10 ವರ್ಷದಿಂದ ಪ್ರಾರಂಭ ಆಗಿರ್ತಕ್ಕಂತಹ ಈ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಈ ಒಂದು ಬ್ಯಾಂಕು ಅತ್ಯುತ್ತಮ ರೀತಿಯಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಸಾಧಾರಣ 2000ಕ್ಕಿಂತ ಜಾಸ್ತಿ SB ಇದೆ ನಮ್ಮೊಟ್ಟಿಗೆ. ಇಡೀ ನಮ್ಮ ಒಟ್ಟು ಒಕ್ಕಲಿಗ ಪತ್ತಿನ ಬ್ಯಾಂಕಿನಲ್ಲಿ ನಮ್ಮ ಪುತ್ತೂರು ಪ್ರಧಾನ ಕಚೇರಿಗೆ ಹೋಲಿಸಿದಾಗ ಸಾಧಾರಣ 500 ಕೋಟಿಗಿಂತ ಜಾಸ್ತಿ ವ್ಯವಹಾರವನ್ನು ಮಾಡುವಂತಹ ಒಂದು ಸಂಸ್ಥೆ ನಮ್ಮದು. ಅದರಲ್ಲಿ ವಿಶೇಷವಾಗಿ ಈ ನೆಲ್ಯಾಡಿಯ ಈ ಒಂದು ಪತ್ತಿನ ಸಹಕಾರಿ ಸಂಘ 50 ಕೋಟಿಗಿಂತ ಜಾಸ್ತಿ ವ್ಯವಹಾರವನ್ನು ಮಾಡ್ತಾ ಇದೆ. ವಿಶೇಷವಾಗಿ ಇಲ್ಲಿರತಕ್ಕಂತಹ ಉದ್ಯೋಗಿಗಳು, ಈಗಿರುವಂಥ ಮ್ಯಾನೇಜರ್ ಮಿಸ್ಟರ್ ವಿನೋದ್ ಕುಮಾರ್ ಇರ್ಬೋದು, ಹಾಗೆ ಜಯಂತ್ ಕುಮಾರ್, ಹಾಗೆ ಮಿಸ್ಟರ್ ನಮ್ಮ ಅಜಿತ್, ಹಾಗೆ 2 ಜನ ಪಿಗ್ಮಿ ಸಂಗ್ರಾಹಕರು ಅತ್ಯುತ್ತಮ ರೀತಿಯಲ್ಲಿ ಕಾರ್ಯವನ್ನು ನಿರ್ವಹಿಸ್ತಿದ್ದಾರೆ. ವಿಶೇಷವಾಗಿ ನಮ್ಮ ಬ್ಯಾಂಕಿಗೆ ಒಂದು ಸಮಾಜದ ಬ್ಯಾಂಕ್ ಆದರೂ ಕೂಡ ಎಲ್ಲ ಸಮಾಜ ಬಾಂಧವರು ಪಕ್ಷಾತೀತವಾಗಿ, ಧರ್ಮಾತೀತವಾಗಿ, ಜಾತ್ಯತೀತವಾಗಿ ನಮ್ಮ ಈ ಬ್ಯಾಂಕಿನ ಗ್ರಾಹಕರಾಗಿದ್ದಾರೆ. ವಿಶೇಷವಾಗಿ 8 ಬಗೆಯ ಸಾಲವನ್ನು ನಾವು ಕೊಡ್ತಾ ಇದ್ದೇವೆ. ಅದೇ ರೀತಿ ಠೇವಣಿ RD ಇರ್ಬೋದು, ಫಿಕ್ಸ್ಡ್ ಡೆಪಾಸಿಟ್ ಇರ್ಬೋದು, ಅಥವಾ ಹಿರಿಯ ನಾಗರಿಕರಿಗೆ ಬೇರೆ ಬೇರೆ ರೀತಿಯ ವ್ಯವಸ್ಥೆಯನ್ನು ನಾವು ಮಾಡಿಕೊಂಡಿದ್ದೇವೆ. ಅತ್ಯುತ್ತಮ ರೀತಿಯಲ್ಲಿ ಕೂಡ ರಿಕವರಿ ಆಗ್ತಾ ಇದೆ. ಇಡೀ ತಾಲೂಕಿನಲ್ಲಿ ಎಲ್ಲ ಸಂಸ್ಥೆಗಳನ್ನು ಹೋಲಿಸಿದಾಗ ನಮ್ಮ ಒಕ್ಕಲಿಗ ಪತ್ತಿನ ಸಮುದಾಯ ಬ್ಯಾಂಕು ರಿಕವರಿಯಲ್ಲಿ ನಂಬರ್ 1 ಸ್ಥಾನದಲ್ಲಿದೆ ಅನ್ನುವಂಥ ಹೆಮ್ಮೆ ನಮಗಿದೆ. ದಯವಿಟ್ಟು ಎಲ್ಲ ಗ್ರಾಹಕರು ಇದೇ 8ನೇ ತಾರೀಕಿನಂದು ಈ ಒಂದು ಸಂಸ್ಥೆಯ ದಶಮಾನೋತ್ಸವ ಕಾರ್ಯಕ್ರಮ ಇದೆ, ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಮತ್ತು ನಿಮ್ಮ ಎಲ್ಲ ಬೇಡಿಕೆಗಳನ್ನು ನಮ್ಮ ಕಾನೂನಿನ ಚೌಕಟ್ಟಿನೊಳಗೆ ಏನೆಲ್ಲ ಆಗಬೇಕೋ ಅದನ್ನೆಲ್ಲ ಮಾಡುವಲ್ಲಿ ನಾವೆಲ್ಲರೂ ಶ್ರಮವನ್ನು ಪಡ್ತೇವೆ. ಧನ್ಯವಾದಗಳು.
ಯಾನು ನಿಗಲ್ನ ಮೋಕ್ಯದ ಪ್ರಶಾಂತ್. ಒಕ್ಕಲಿಗ ಸಮುದಾಯ ಪತ್ತಿನ ಸಹಕಾರ ಸಂಘ ನೆನ 10ನೇ ವರ್ಷದ ಸಂಭ್ರಮದ ಖುಷಿಟುಲ್ಲ. ಈ ಬ್ಯಾಂಕ್ದ ಬಗ್ಗೆ ಪಣೆರ ಪೋಂಡ ಬಾರಿ ಖುಷಿ ಆಪುಂಡು. ಈ ಬ್ಯಾಂಕ್ಗೆ ಪೋದೈನೊಟ್ಟಿಗೆ ಅಗಲ ಎದ್ಕೊಂಡ ರೀತಿ ಅಂಚನೆ ಎಂಕ್ಲೆಗ್ ಪೂರ ನೆನ ಬಗ್ಗೆ ಎಡ್ಡೆ ವ್ಯವಹಾರದ ಬಗ್ಗೆ ಎಡ್ಡೆ ಸರ್ವಿಸ್ ಪೂರ ಕೊರೊಂದುಲ್ಲೆರ್. ನೆಫ್ಟ್ ಮನ್ಪುನ ಬಗ್ಗೆ ಅವಾರ್ಡ್ ಬೊಕ್ಕ ಡೆಪಾಸಿಟ್ದ ಬಗ್ಗೆ ಎಲ್ಲ ಅಂಚನೆ ಎಡ್ಡೆ ರೀತಿಡ್ ಸಹಕಾರ ಕೊರೊಂದುಲ್ಲೆರ್. ಪಂಡ ಬೊಕ್ಕ ಸಾಲದ ಬಗ್ಗೆ ಎಲ್ಲ ಅಂಚನೆ ಬಾರಿ ಕಡಿಮೆಡ್ ಸಾಲದಂದೆಲ್ಲ ಕೊರೊಂದುಲ್ಲೆರ್. ಬೊಕ್ಕ ಗೋಲ್ಡ್ ಲೋನ್ದ ಬಗ್ಗೆ ಪಾತೆರೆರೆ ಪೋಣೊಂದು ಇತ್ತಿನ ಅತಿ ಕಡಿಮೆ ಬಡ್ಡಿ ದರಟ್ ಏತ್ ಕೊರಿಯರ್ ಆಪುಂಡು ಆ ಬಂಗಾರದ ತೂಕ ಪೂರ ತೂದು ಆತು ಕೊರ್ಪೇರು, ಐಟ್ ಜಾಸ್ತಿಯೇ ಕೊರ್ಪೇರು. ಬಾಕಿದ ಬ್ಯಾಂಕನ್ನು ಪೂರ ಕಂಪೇರ್ ಮನ್ಪೆರ ಪೋಂಡ ಈ ಬ್ಯಾಂಕ್ಡ್ ಜಾಸ್ತಿಯೇ ತಿಕ್ಕೊಂಡು ಗ್ರಾಮಗೂ ನೆಟ್ ಜಾಸ್ತಿಯೇ ಕೊರೊಂದುಲ್ಲೆರ್. ಬೊಕ್ಕ ಲೋನದ ಬಗ್ಗೆ ಎಲ್ಲ ಅಂಚನೆ ಲೋನದ ಬಗ್ಗೆ ಪಾತೆರೆರ ಪೋಂಡ ಒನ್ ಟೈಮ್ ಪೂರ ಐನ ಬಗ್ಗೆ ಮಾಹಿತಿ ಕೊರ್ಪೇರು. ಇಂಚ ಇಂಚ ಈತ್ ಬಡ್ಡಿ ಈತ್ ಬಡ್ಡಿ ಬೋಂಡು ಈತ್ ಲೋನ್ ದೆತ್ತರ್ನ ಈತ್ ತಿಕ್ಕೊಂಡು ಒಂದು ಪನ್ಪುನಂಚಿನ ವಿಚಾರ ಪೂರ ಕೊರ್ಪೇರು. ಬೊಕ್ಕ ದಾಖಲೆಲಂತೆ ಒಂಜೇ ಟೈಮುಡು ಏತ್ ದಾಖಲೆ ಪೂರ ಬೋಡು ದಾದ ಪೂರ ಬೋಡು ಐನ ಬಗ್ಗೆ ಹೊರಟೆ ಮಾಹಿತಿ ಕೊರ್ಪೇರು. ನಮ್ಮ ದಾಖಲೆನ ಪೂರ ಶೀಘ್ರೋಡು ಕೊರ್ನಂದಿತ್ತಿನಂದಾಂಡ ಶೀಘ್ರೋಡೆ ಎಂಕ್ಲೆಗ್ ಆ ಲೋನದ ಬಗ್ಗೆ ಎಲ್ಲ ಲೋನ್ ಕೊರ್ಪುನಂಚಿನ ವ್ಯವಸ್ಥೆ ಮನ್ಪೇರು. ಬೊಕ್ಕ ಪಿಗ್ಮಿ ಕಲೆಕ್ಟ್ದ ಬಗ್ಗೆ ಎಲ್ಲ ಅಂಚನೆ ಡೈಲಿ ಬತ್ತದ ಪಿಗ್ಮಿ ಕಲೆಕ್ಟ್ ಮಂತೊಂದು ಪೂರ ಪೋಪೇರು. ಆಜಿ ತಿಂಗಳು ಕರಿನೊಟ್ಟಿಗೆ ಪೋಣೊಂದು ಇತ್ತಿನ ನನ್ನ ದಾಲ ಪಾತೆರಂದೆ ಏತ್ ಅಮೌಂಟ್ ಉಂಡು ಆತ್ ಅಮೌಂಟನ್ನು ಕ್ಲಿಯರ್ ಆದ್ ದೆತ್ತದು ಕೊರೊಂದುಲ್ಲೆರ್. ಅಂಚನೆ ಪೋದೈನೊಟ್ಟಿಗೆನೆ ದಿಂಜ ಪೊರ್ತು ಕಾಪೇರ ಪೂರ ದಾಲಜಿ ಪೋಯ್ಲೆಕೊಂಡೆ ಎಂಕ್ಲೆಗ್ ಐನ ಬೇಗ ಸೇವೆ ಕೊರ್ಪೇರು. ಬೊಕ್ಕ ಒಂಜಿ RD ಪನ್ಪುನಲ ಉಂಡು, ಐಕ್ ಇಯರ್ಲಿಗೆ ಮ್ಯಾಕ್ಸಿಮಮ್ ಬಡ್ಡಿ ಕೊರೊಂದುಲ್ಲೆರ್. ತಿಂಗಳಿಗೆ ಒಂಜಿ ಸತಿ ಕಟ್ಟುನಂಚಿನ ಐಕ್ಲ ಎಡ್ಡೆ ರೀತಿದ ಬಡ್ಡಿ ಪೂರ ಕೊರ್ದು ಎಡ್ಡೆ ಸೇವೆ ಕೊರೊಂದುಲ್ಲೆರ್. ಮುಖ್ಯವಾದ ತೂಯೆರೆ ಪೋಂಡಂದಾಂಡ ಬ್ಯಾಂಕ್ಗೆ ಪೋದನಗನೆ ಒಂಥರ ಖುಷಿ ಆಪುಂಡು. ಬ್ಯಾಂಕ್ ಕೆಲವು ಬ್ಯಾಂಕ್ ಪೂರ ಪೋಂಡ ಪಾತೆರ್ಜೆರ್ ಅಂಚೆ ಪೂರ ದಾಲಜಿ ಬತ್ತನೊಟ್ಟಿಗೆ ಎಡ್ಡೆ ರೀತಿಡ್ ಎದ್ಕೊಂದು ಎಂಕ್ಲೆಗ್ ಎಡ್ಡೆ ರೀತಿದ ಸೇವೆ ಕೊರ್ಪೇರು ಪಣಿಯರೆ ಬಾರಿ ಪೆರ್ಮೆ ಆವೊಂದುಂಡು. ಇಂದು 10ನೇ ವರ್ಷ ಆತು ನನ ನೆಕ್ಸ್ಟ್ ಬೊಳ್ಳಿ ಪರ್ಬದ ನೆಕ್ಕಲ ಸಂಭ್ರಮ ಆವಡ್ ಅಂದ್ ಪಂಡದು ಯಾನು ಈ ಮೂಲಕ ಪಂಡೊಂದುಲ್ಲೆ.
ನಾನು doctor Prasad, Siddhivinayak homeo clinic, Nelyadi. ನಿಮ್ಮ ಒಕ್ಕಲಿಗ ಸಹಕಾರ ಸಂಘದ ಒಬ್ಬ ಗ್ರಾಹಕ ನಾನು. ಪ್ರಥಮವಾಗಿ ನಮ್ಮ ಒಕ್ಕಲಿಗ ಸೇವಾ ಸಹಕಾರಿ ಸಂಘ ಇವರಿಗೆ ನಾನು ಅಭಿನಂದನೆಗಳನ್ನು ಕೊಡ್ತೇನೆ ಇವರ ದಶಮಾನೋತ್ಸವದ ಸಂದರ್ಭದಲ್ಲಿ. ಇನ್ನೊಬ್ಬ ಒಕ್ಕಲಿಗ ಸಂಘದ ಸದಸ್ಯನಾಗಿ, ಒಬ್ಬ ಗ್ರಾಹಕನಾಗಿ ನನ್ನ ಅನುಭವವನ್ನು ಹೇಳಲಿಕ್ಕೆ ನನಗೆ ತುಂಬ ಸಂತೋಷ ಆಗ್ತದೆ. ಸಾಮಾನ್ಯ ಅದೇ ಅವರು 10 ವರ್ಷ ಅವರು ಪ್ರಾರಂಭದಿಂದಲೇ ನಾನು ಅವರ ಸದಸ್ಯನಾಗಿದ್ದೇನೆ. ನನಗೆ ಬಹಳ ಸಂತೋಷವನ್ನು ಕೊಟ್ಟದ್ದು ಅಂತ ಹೇಳಿದರೆ ಅವರದ್ದು ಎಲ್ಲ ಜನಸ್ನೇಹಿ, ಅವರು ಎಲ್ಲ ಸಿಬ್ಬಂದಿಗಳಿರ್ಬೋದು, ಅವರ ಕಾರ್ಯವೈಖರಿ ಬಹಳ ಜನಸ್ನೇಹಿ. ಮತ್ತು ಯಾವುದೇ ಅಗತ್ಯಗಳಿದ್ದಲ್ಲಿ ಅತಿ ಶೀಘ್ರದಲ್ಲಿ ಕ್ಲಪ್ತ ಸಮಯದಲ್ಲಿ ಎಲ್ಲ ಕಾರ್ಯಗಳನ್ನು ಬೇಗ ಮಾಡಿ ಸ್ಪರ್ಧಾತ್ಮಕವಾಗಿ ಮಾಡಿಕೊಡುವಂಥ ಒಂದು ಚಾಕಚಕ್ಯತೆ ಈ ಬ್ಯಾಂಕಿನ ಎಲ್ಲ ಸಿಬ್ಬಂದಿಗಳಲ್ಲಿ ಇದ್ದು ನಮ್ಮ ಗ್ರಾಮಾಂತರ ಪ್ರದೇಶಕ್ಕೆ ಬಹಳ ಒಂದು ಉಪಯುಕ್ತವಾದಂಥ ಬ್ಯಾಂಕಾಗಿ ಅದು ಬೆಳವಣಿಗೆಯಾಗಿದೆ. ಅದು ಬಹಳ ಸಂತೋಷದಾಯಕ ಅಂತ ವಿಷಯ. ಯಾಕಂದರೆ ಇಲ್ಲಿ ಬೇರೆ ಕೂಡ ಬಹಳ ಸಹಕಾರಿ ಸಂಘಗಳು ಕೆಲಸ ಮಾಡ್ತಾ ಇವೆ. ಬಟ್ ಅವುಗಳಲ್ಲಿ ಕೂಡ ಇದು ಅತ್ಯುನ್ನತ ಒಂದು ಸಹಕಾರಿ ಸಂಘವಾಗಿ ಹೊರಹೊಮ್ಮಿದೆ ಅಂತ ಹೇಳಲಿಕ್ಕೆ ನಮಗೆ ಖಂಡಿತವಾಗಿ ಹೇಳ್ಬೋದು. ಅಂಥ ಒಂದು ಅತ್ಯಂತ ಪರಿಣತ ಬ್ಯಾಂಕ್ ಅಂತ ಹೇಳಿ ನನಗೆ ಕಾಣ್ತಾ ಉಂಟು. ಅಂದರೆ ಇಷ್ಟೊಂದು ಸ್ಪರ್ಧಾತ್ಮಕ ದರದಲ್ಲಿ ಠೇವಣಿ ಇರ್ಬೋದು ಅಥವಾ ಸಾಲ ಸೌಲಭ್ಯಗಳನ್ನು ಒದಗಿಸುವಂಥ ಬ್ಯಾಂಕುಗಳು ಇಲ್ಲಿ ಆಲ್ಮೋಸ್ಟ್ ಇಲ್ಲ ಅಂತ ಹೇಳ್ಬೋದು ನೆಲ್ಯಾಡಿಯಲ್ಲಿ. ಅದರಿಂದಾಗಿ ಪುನಃ ನಾನು ಈ ದಶಮಾನೋತ್ಸವದ ಸಂದರ್ಭದಲ್ಲಿ ಅವರಿಗೆ ಇನ್ನೂ ಕೂಡ ಅವರು ಇಂಥದ್ದೇ ಜನಸ್ನೇಹಿ ಈ ಎಲ್ಲ ಸೇವೆಗಳನ್ನು ಕೊಡ್ತಾ ಇನ್ನೂ ಕೂಡ ಅಭಿವೃದ್ಧಿ ಹೊಂದಲಿ ಅಂತೇಳಿ ಒಕ್ಕಲಿಗ ಸಹಕಾರ ಸಂಘಗಳಿಗೆ ನಾನು ಅಭಿನಂದನೆಗಳನ್ನು ಹಾಗೂ ನನ್ನ ಒಂದು ವಿಶಸ್ಸನ್ನು ನಾನು ಕೊಡಲಿಕ್ಕೆ ಇಷ್ಟಪಡ್ತೇನೆ.
ಶೀನಪ್ಪಗೌಡ ಬರೆಮೇಲು ಎಂದು ನನ್ನ ಹೆಸರು. ನಾನು ನೆಲ್ಯಾಡಿಯಿಂದ 6 ಕಿಲೋಮೀಟರ್ ದೂರದಲ್ಲಿರುವ ರಾಮನಗರದ ನಿವಾಸಿ. ಒಕ್ಕಲಿಗ ಪತ್ತಿನ ಸಹಕಾರಿ ಸಂಘದಲ್ಲಿ ಕಳೆದ 10 ವರ್ಷಗಳಿಂದ ಸದಸ್ಯನಾಗಿ ನಾನು ಅಕೌಂಟ್ ಓಪನ್ ಮಾಡಿ ಸದಸ್ಯನಾಗಿದ್ದೇನೆ. ಈ 10 ವರ್ಷದಿಂದ ಆ ಬ್ಯಾಂಕಿನಲ್ಲಿ ಸಿಬ್ಬಂದಿಗಳು ಬದಲಾದರೂ ಅವರಲ್ಲಿರುವಂತಹ ಆ ಒಂದು ಸಿಬ್ಬಂದಿಗೆ ತೋರುವಂತಹ ಗೌರವ, ಅವರಲ್ಲಿ ನಡ್ಕೊಳ್ಳುವಂತಹ ರೀತಿ, ಅವರಲ್ಲಿ ಮಾತನಾಡುವಂತಹ ಒಂದು ಕ್ರಮ ನನಗೆ ಬಹಳ ಅಚ್ಚುಮೆಚ್ಚಾಗಿದೆ. ಹೀಗೆ ಅಲ್ಲಿ ಮ್ಯಾನೇಜರ್ಗಳು, ಸಿಬ್ಬಂದಿ ವರ್ಗದವರು ತುಂಬ ಜನ ಬದಲಾಗಿ ಹೋಗಿದ್ದಾರೆ. ಹಾಗೆ ಆರಂಭದಲ್ಲಿದ್ದಂತಹ ಕಟ್ಟಡದಿಂದ ಈಗ ಹೊಸ ಕಟ್ಟಡಕ್ಕೆ ಸ್ಥಳಾಂತರಗೊಂಡು ಬ್ಯಾಂಕಲ್ಲಿ ಕಾರ್ಯಾಚರಣೆ ಮಾಡ್ತಾ ಇದೆ. ಬ್ಯಾಂಕ್ ಸ್ಥಳಾಂತರಗೊಂಡರು ಅಥವಾ ಅಲ್ಲಿಯ ಸಿಬ್ಬಂದಿಗಳು ಟ್ರಾನ್ಸ್ಫರ್ ಆಗಿ ಹೋದ್ರೂ ಅಲ್ಲಿಯ ಒಂದು ಗ್ರಾಹಕರಿಗೆ ಬೇಕಾದಂತಹ ಒಂದು ಸೇವೆ ಅತ್ಯುತ್ತಮವಾಗಿ ಸಿಗ್ತಾ ಇದೆ. ಒಳಗಡೆ ಪ್ರವೇಶ ಮಾಡುವಾಗ ಬಹಳ ಆತ್ಮೀಯವಾಗಿ ಗೌರವದಿಂದ ಅವರು ಬರಮಾಡಿಕೊಳ್ತಾರೆ. ಆ ಮ್ಯಾನೇಜರ್ ಇರ್ಬೋದು ಅಥವಾ ಬ್ಯಾಂಕಿನ ಸ್ಟಾಫ್ಗಳಿರ್ಬೋದು, ಬಹಳ ಅತ್ಯುತ್ತಮವಾಗಿ ನಮ್ಮಲ್ಲಿ ವ್ಯವಹಾರ ಮಾಡ್ತಾರೆ. ಇನ್ನು ಮುಂದೆಯೂ ಇದೇ ರೀತಿಯ ಆ ಒಂದು ಮನೋಭಾವನೆ ಇನ್ನು ಮುಂದಕ್ಕೆ ಬರುವಂತಹ ಆ ಸ್ಟಾಫ್ಗಳಲ್ಲಿ ಕೂಡ ಇರಲಿ ಎಂದು ಆಶಿಸ್ತೇನೆ. ಹಾಗೆ ಈ ನೆಲ್ಯಾಡಿಯ ಗ್ರಾಮೀಣ ಪ್ರದೇಶದಲ್ಲಿ ಈ ಒಕ್ಕಲಿಗ ಪತ್ತಿನ ಸಹಕಾರಿ ಸಂಘ ಬಂದಿರುವಂಥದ್ದು ಜನಗಳಿಗೂ ಕೂಡ ಬಹಳ ಒಳ್ಳೆಯದಾಗಿದೆ. ಈಗ 10ನೇ ವರ್ಷಕ್ಕೆ ಕಾಲಿಟ್ಟಿದೆ. ಈ 10ನೇ ವರ್ಷಕ್ಕೆ ಕಾಲಿಟ್ಟಿರುವಂಥ ಈ ಸಂದರ್ಭದಲ್ಲಿ ಶಾಖೆಗೆ ನಾನು ಹೃತ್ಪೂರ್ವಕವಾಗಿ ಶುಭವನ್ನು ಹಾರೈಸ್ತಾ ಇದ್ದೇನೆ.
ಒಕ್ಕಲಿಗ ಸಮುದಾಯ ಪತ್ತಿನ ಸಹಕಾರ ಸಂಘ ಪುತ್ತೂರು ಇದರ ನೆಲ್ಯಾಡಿ ಶಾಖೆಯಲ್ಲಿ ನಾನು ವಿನೋದ್ ರಾಜ್ ಎಸ್ ಇಲ್ಲಿಯ ಶಾಖಾ ಮ್ಯಾನೇಜರ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ನಮ್ಮ ಇಲ್ಲಿಯ ನೆಲ್ಯಾಡಿ ಶಾಖೆಯು ಯಶಸ್ವಿಯಾಗಿ 10 ವರ್ಷಗಳನ್ನು ಪೂರೈಸಿ 11 ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ಈ ಸಂದರ್ಭದಲ್ಲಿ ನಾವು ದಶಮಾನೋತ್ಸವ ಸಂಭ್ರಮವನ್ನು ಆಚರಿಸ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನಮಗೆ ಇಲ್ಲಿವರೆಗೆ ನಮ್ಮ ಆಡಳಿತ ಮಂಡಳಿಯ ಅಧ್ಯಕ್ಷರಾಗಿರುವಂಥ ಶ್ರೀಯುತ ಚಿದಾನಂದ ಬೈಲಾಡಿ ಸರ್ ಮತ್ತು ಉಪಾಧ್ಯಕ್ಷರಾಗಿರುವಂಥ ಶ್ರೀಯುತ UP Ramakrishna sir ಮತ್ತು ನಮ್ಮ ಕೇಂದ್ರ ಕಚೇರಿಯ CEO ಅವರ ಉತ್ತಮ ಸಲಹೆ ಸೂಚನೆಗಳೊಂದಿಗೆ ಹಾಗೂ ಇಲ್ಲಿಯ ಸಲಹಾ ಸಮಿತಿ ಅಧ್ಯಕ್ಷರಾಗಿರುವಂಥ ಶ್ರೀಯುತ ಪ್ರವೀಣ್ ಕುಂಟ್ಯಾಣ ಸರ್ ಮತ್ತು ಉಪಾಧ್ಯಕ್ಷರಾಗಿರುವಂಥ ಶ್ರೀಮತಿ ಸುಪ್ರೀತಾ ರವಿಚಂದ್ರ ಮೇಡಮ್ ಇವರ ಮತ್ತು ಇಲ್ಲಿಯ ಸಲಹಾ ಸಮಿತಿಯ ಒಂದು ತಂಡವು ನಮಗೆ ಉತ್ತಮ ಸಲಹೆ ಸೂಚನೆಗಳನ್ನು ಮತ್ತು ಸಹಕಾರವನ್ನು ನೀಡುವುದರೊಂದಿಗೆ ನಮ್ಮ ಇಲ್ಲಿಯ ವ್ಯವಹಾರವು ಉತ್ತಮ ರೀತಿಯಲ್ಲಿ ನಡೆಸ್ತಾ ಇದ್ದೇವೆ. ಹಾಗೆ ಇಲ್ಲಿಯ ಗ್ರಾಹಕರ ಉತ್ತಮ ಬೆಂಬಲದೊಂದಿಗೆ ನಾವು ಮತ್ತು ಗ್ರಾಹಕರು ಪಡ್ಕೊಂಡ ಸಾಲವು ಕ್ಲಪ್ತ ಸಮಯದಲ್ಲಿ ಪಾವತಿಸುವ ಮುಖಾಂತರ ನಮ್ಮ ಶಾಖೆಯು ಉತ್ತಮ ಲಾಭ ಗಳಿಸುವಲ್ಲಿ ಯಶಸ್ವಿಯಾಗಿದೆ. ನಮ್ಮ ಸಹಕಾರ ಸಂಘವು ಸದಸ್ಯರಿಂದ ವಿವಿಧ ರೀತಿಯ ಠೇವಣಿಗಳನ್ನು ಸಂಗ್ರಹಿಸ್ತಾ ಇದ್ದೇವೆ. ಉಳಿತಾಯ ಠೇವಣಿ, ಆವರ್ತನ ಠೇವಣಿ, ನಿರಕು ಠೇವಣಿ, ಪಿಗ್ಮಿ ಠೇವಣಿಗಳನ್ನು ಸ್ವೀಕರಿಸ್ತಾ ಇದ್ದೇವೆ. ನಾವು ಉಳಿತಾಯ ಠೇವಣಿಗೆ 4% ಬಡ್ಡಿ ದರವನ್ನು ನೀಡ್ತಾ ಇದ್ದೇವೆ. ಹಾಗೆಯೇ ನಿರಕು ಠೇವಣಿಗೆ 1 ವರ್ಷಕ್ಕೆ 9, 2 ವರ್ಷಕ್ಕೆ 9.25, 3 ವರ್ಷಕ್ಕೆ 9.5%ನಷ್ಟು ನಿರಕು ಠೇವಣಿಗೆ ಬಡ್ಡಿ ದರವನ್ನು ನೀಡ್ತಾ ಇದ್ದೇವೆ. ಹಾಗೆಯೇ ನಮ್ಮ ಸಂಘ ಸಂಸ್ಥೆಗಳಿಗೆ ಮತ್ತು ಹಿರಿಯ ನಾಗರಿಕರಿಗೆ, ಅಂಗವಿಕಲರಿಗೆ ವಿಶೇಷವಾಗಿ 0.05%ನ ಹೆಚ್ಚುವರಿ ಬಡ್ಡಿ ದರವನ್ನು ನೀಡ್ತಾ ಇದ್ದೇವೆ. ಹಾಗೆಯೇ ಗ್ರಾಹಕರಿಗೆ ಅವರ ಅನುಕೂಲಕ್ಕಾಗಿ ಭೂ ಅಡಮಾನ ಸಾಲ, ವ್ಯಾಪಾರ ಉದ್ದೇಶ ಸಾಲ, ಜಮೀನು ಖರೀದಿ ಸಾಲ, ಗೃಹ ನಿರ್ಮಾಣ ಸಾಲ, ಪಿಗ್ಮಿ ಆಧಾರಿತ ಸಾಲ, ಆಭರಣ ಈಡು ಸಾಲ, ವಿವಿಧ ರೀತಿಯ ಸಾಲ ಸೌಲಭ್ಯಗಳನ್ನು ಕೂಡ ನೀಡುತ್ತಾ ಇದ್ದೇವೆ. ನಾವು ವಾಹನ ಸಾಲವನ್ನು ದಾಖಲೆಯನ್ನು ಒಂದೇ ದಿನದಲ್ಲಿ ನೀಡಿದಲ್ಲಿ ಅವರಿಗೆ ಒಂದೇ ದಿನದಲ್ಲಿ ನಾವು ಸಾಲವನ್ನು ವಿತರಿಸುವ ವ್ಯವಸ್ಥೆಯು ನಮ್ಮ ಕೇಂದ್ರ ಕಚೇರಿಯು ಆಡಳಿತ ಮಂಡಳಿಯು ಮಾಡಿಕೊಂಡಿದೆ. ಹಾಗೆಯೇ ನಾವು ಆಭರಣ ಈಡು ಸಾಲವನ್ನು ಗ್ರಾಮಿಗೆ ಗರಿಷ್ಠ ಮಟ್ಟದಲ್ಲಿ ಸಾಲ ಸೌಲಭ್ಯ ನೀಡಿದ್ದು ಮತ್ತು ಇದಕ್ಕೆ ಅತಿ ಕಡಿಮೆ ಬಡ್ಡಿ ದರದಲ್ಲಿ ಅವರಿಗೆ ಸಾಲದ ವ್ಯವಸ್ಥೆಯನ್ನು ನೀಡ್ತಾ ಇದ್ದೇವೆ. 8 ಶನಿವಾರದಂದು ನಾವಿಲ್ಲಿ ದಶಮಾನೋತ್ಸವದ ಕಾರ್ಯಕ್ರಮವನ್ನು ಆಚರಿಸ್ತಾ ಇದ್ದೇವೆ. ಬೆಳಿಗ್ಗೆ ಗಣಹೋಮ ಲಕ್ಷ್ಮೀ ಪೂಜೆಯೊಂದಿಗೆ ಪ್ರಾರಂಭವಾಗಿ 11 ಗಂಟೆಗೆ ಸಭಾ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ದೇವೆ. ಈ ಸಂದರ್ಭದಲ್ಲಿ ನಮಗೆ ಸಹಕಾರ ನೀಡಿದಂತಹ ಎಲ್ಲ ಗ್ರಾಹಕ ಬಂಧುಗಳು, ಸದಸ್ಯ ಬಾಂಧವರು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡಬೇಕಾಗಿ ಈ ಮೂಲಕ ಕೇಳಿಕೊಳ್ತಾ ಇದ್ದೇವೆ.
ವಸ್ತುನಿಷ್ಠತೆ, ವಿಶ್ವಾಸಾರ್ಹತೆ, ನಿಖರತೆಗಾಗಿ ನೋಡ್ತಾ ಇರಿ ನ್ಯೂಸ್ ಪುತ್ತೂರು, ಜನಮನದ ಪ್ರತಿಧ್ವನಿ.